ಅನ್ನಭಾಗ್ಯವನ್ನೇ ಕನ್ನಭಾಗ್ಯವನ್ನಾಗಿಸಿಕೊಂಡವರ ಬೆನ್ನಿಗೆ ಕಾನೂನಿನ ಗುನ್ನ ಹಾಕಿದ ಮಸ್ಕಿ ಆರಕ್ಷಕರು. ಪಡಿತರ ಅಕ್ಕಿ ಕಾಳಸಂತೆಕೋರರ ನಿಖರ ಮಾಹಿತಿಯ ಜಾಡನ್ನು ಹಿಡಿದು ಕಾರ್ಯಾಚರಣೆಗಿಳಿದ ಲಿಂಗಸುಗೂರು ಆಹಾರ ನಿರೀಕ್ಷಕ ಅಬ್ದುಲ್ ರವೂಫರ ತಂಡ ಮತ್ತು ಮಸ್ಕಿ ಆರಕ್ಷಕ ಉಪನಿರೀಕ್ಷಕ ಮುದ್ದು ರಂಗಸ್ವಾಮಿಯವರ ತಂಡ ಜಂಟಿಯಾಗಿ ಸೋಮವಾರ ಒಂದು ಗಂಟೆಯ ಸುಮಾರಿಗೆ ಮಸ್ಕಿ ಕವಿತಾಳ್ ರಸ್ತೆಯ ಕವಿತಾಳ್ ಕ್ರಾಸ್ ಬಳಿ ಟಿಎನ್ ಎಂಬತ್ತೆಂಟು ಬಿ ಎರಡು ಸಾವಿರದ ಆರುನೂರ ಎಂಬತ್ತೊಂಬತ್ತು ನಂಬರಿನ ತಮಿಳುನಾಡು ಮೂಲದ ಲೈಲ್ಯಾಂಡ್ ಲಾರಿಯೊಂದು ಎರಡುನೂರ ತೊಂಬತ್ತು ಚೀಲಗಳುಳ್ಳ ಒಟ್ಟು ನೂರ ಮೂವತ್ತೆಂಟು ಕ್ವಿಂಟಾಲ್ ಅಕ್ಕಿಯನ್ನು ಹೊತ್ತು ಕಳ್ಳಸಾಗಾಟಕ್ಕೆ ಸಿದ್ಧವಾಗಿತ್ತು. ಅದೇ ವೇಳೆಗೆ ದಾಳಿ ಮಾಡಿ ಮಾಲು ಸಮೇತ ಅಕ್ರಮ ಅಕ್ಕಿ ಸಾಗಾಣಿಕಾ ಜಾಲವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಲಿಂಗಸುಗೂರಿನ ಆಹಾರ ನಿರೀಕ್ಷಕ ಅಬ್ದುಲ್ ರವೂಫ್ ಮಸ್ಕಿ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಆಹಾರ ನಿರೀಕ್ಷಕರ ಪ್ರಕಾರ ಅಕ್ಕಿಯ ಸರಕಾರಿ ಬೆಲೆ ಒಟ್ಟು ಎರಡು ಲಕ್ಷ ಏಳು ಸಾವಿರ ರು ಎಂದು ಹೇಳಲಾಗಿದೆ. ಆರೋಪಿ ಗುರುರಾಜ್ ಶೆಟ್ಟಿ ಪೋತ್ನಾಳ್, ಮಸ್ಕಿಯ ನಾಗರಾಜ್ ಗುಬ್ಬಿ ತಂದೆ ಪಾಂಡಪ್ಪ ಹಾಗೂ ಮಂಜುನಾಥ್ ತಂದೆ ಬಸವರಾಜ್ ಮತ್ತು ಲಾರಿ ಚಾಲಕ ಕಲಿಯಪ್ಪನ್ ಎನ್ನುವವರ ಮೇಲೆ ಅವಶ್ಯಕ ವಸ್ತುಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು ಮತ್ತು ಕರ್ನಾಟಕ ಅವಶ್ಯಕ ವಸ್ತುಗಳ ನಿಯಂತ್ರಣಾದೇಶ ಎರಡು ಸಾವಿರದ ಹದಿನಾರರ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿ ತನಿಖೆ ಕೈಗೊಳ್ಳಲಾಗಿದೆ. ಸರಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಇಂತಹ ಕಾಳಸಂತೆಕೋರರ ಕರಾಳ ಜಾಲದಲ್ಲಿ ಸಿಕ್ಕು ವಿಷ ವರ್ತುಲವನ್ನು ಸೃಷ್ಟಿ ಮಾಡಿ ಸರ್ಕಾರಗಳ ಗುರಿಯನ್ನೇ ತಲೆಕೆಳಕಾಗಿಸುತ್ತಿವೆ. ಜನರೇ ಅಂತಹ ಜಾಲಕ್ಕೆ ಸಹಕರಿಸಿ ಸಂಕಷ್ಟಕ್ಕೆ ಸಿಲುಕುತ್ತಿರುವುದು ವಿಪರ್ಯಾಸಕರ ಸಂಗತಿಯಾಗಿದೆ.